ಒಳ ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ಒಳ ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡುತ್ತಿರುವ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಸರ್ಕಾರಕ್ಕೆ. ಸರ್ಕಾರಕ್ಕೆ, ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅವರ ಹಟ್ಟಾಸಕ್ಕೆ, ಅವರ ದುರಹಂಕಾರಕ್ಕೆ. ಒಳ ಮೀಸಲಾತಿ ಹೋರಾಟಕ್ಕೆ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್.
ಮತ್ತು ಮಾದಿಗ ಉಪಜಾತಿಗಳ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ನಮ್ಮ ಸನ್ಮಾನ್ಯ ಶಾಸಕರಿಗೆ ಒಂದು ಮೆಮೊರಂಡಮ್ನ ಕೊಡ್ತಾ ಇದ್ದೀವಿ.
ಬಿಡೋಣ.
ಒಳ ಮೀಸಲಾತಿ ಪರಿಶಿಷ್ಟ ಜಾತಿಗಳ 100
ಸರ್, ಅಣ್ಣ ಅವ್ರಿಗೆ ತಿಳಿಸ್ಬಿಟ್ಟು ಖಂಡಿತ ಸೆಷನ್
ಯಾರ್ಯಾರು ಬಂದಿದ್ರು ಈಗ ಅವ್ರಿಗೆ ತಿಂಡಿ ಎಲ್ಲ ಅವರೇನೋ ಬಲವಂತ ಮಾಡಿ, ನಮಗೇನಂದ್ರೆ ನಾವು ಆಚೆ ನಿಂತ್ಕೊಂಡು ಕೆಲಸ ಮಾಡಬೇಕಾಗಿತ್ತು. ನಾವು ಎಲ್ಲೂ ಎಲ್ಲೂ ಹೋಗಿಲ್ಲ. ಆದರೂ ಸಹ ಅವರು ಇಲ್ಲ ಬರಲೇಬೇಕು, ನಮ್ದು ಇದಿದೆ ಅಂತ ಹೇಳ್ಬಿಟ್ಟು ಅವರು ಒಳಕರೆದು ಯಾರು ಟಿಫನ್ ಮಾಡೋ ಟಿಫನ್ ಕೊಟ್ಟಿದ್ದಾರೆ, ಮತ್ತು ಕಾಫಿ ಸಮೇತ ಟೀ ಕಾಫಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು welcome ಮಾಡ್ತೀನಿ. ಅದು ಇದಿಲ್ಲ, ಯಾಕಂದ್ರೆ ನಾವು ಹೇಳೋದು ಬರೀ ಊಟ, ಬರೀ ದುಡ್ಡು ಕೊಟ್ಟು ನಮ್ಮ ನಾಳೆ ಮಾಡೋದು ಬೇಡ. ದಯವಿಟ್ಟು ನೀವು ನಮ್ಮ ಒಂದು ಈ ಏನು ಈಗ ವರ್ಗೀಕರಣ ಮೀಸಲಾತಿ ವರ್ಗೀಕರಣ ಇದೆ, ದಯವಿಟ್ಟು ನೀವು ಇದನ್ನ ನಾವು ಮಾಡಿಕೊಟ್ರೆ ನಮ್ಗಿನ್ನ ಬಿರಿಯಾನಿ ಕೊಡ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ನಿಮ್ಗೆ ಕೇಳ್ಕೊಳ್ತೀನಿ. ಸರ್, ಈಗ ನಾವು ಈ ಹಿಂದೆ ಅವರು MLA ಆದಂಥ ಒಂದು ಸಂದರ್ಭದಿಂದನೂ ನಾವು ಇದುವರೆಗೂ ನಾವು ಯಾವುದೇ ಒಂದು ಸಮಸ್ಯೆಗೆ ನಾವು ಹೋಗಲಿಲ್ಲ ಮತ್ತು ಮಾತಾಡಲಿಲ್ಲ. ಯಾಕಂದರೆ ಆಗಿನ ಪರಿಸ್ಥಿತಿ ಹಂಗಿತ್ತು ಎಲೆಕ್ಷನ್ ಟೈಮಲ್ಲಿ. ಅದರಿಂದ ನಾವು ಸುಮ್ಮನೆ ಈಗ ಆತನ ಹತ್ರ ಹೋಗಿ ನಾವು ಇದು ಮಾಡೋದು ಬೇಡ, ಬೇರೆಯವ್ರು ಬೇರೆ ಥರ ನಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ. ಯಾಕಂದರೆ ನಮಗೂ ಒಂದು ಸ್ವಾಭಿಮಾನ ಇದೆ, ಅದನ್ನು ನಾವು ಸ್ವಾಭಿಮಾನ ಕಳ್ಕೊಳ್ಳೋಕ್ಕಾಗೋದಿಲ್ಲ. ಅದರಿಂದ ನಾವು ನಿಮಗೆ ಮತ ಹಾಕ್ಸಿಲ್ಲ, ನಿಮ್ಮ ಪರವಾಗಿ ನಿಂತ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೆಲವೊಂದು ಲೀಡರ್ಸ್ ಹೋಗಿಲ್ಲ. ಬಟ್ ನಮ್ಮ ಜನಾಂಗ ಮಾತ್ರ 100% ಅವ್ರಿಗೆ ಓಟ್ ಹಾಕಿದ್ದಾರೆ, ಗೆಲ್ಲಿಸಿದ್ದಾರೆ. ಬಟ್ ನಾವು ಕೆಲವರು ಹೋಗಿಲ್ಲ. ಅದರಿಂದ ನಾವು ಯಾವುದೇ ಸಮಸ್ಯೆಗೆ ಅವ್ರ ಹತ್ರ ನಾವು ಹೋಗಿಲ್ಲ, ಕೆಲಸ ಮಾಡಿ ಅಂತ ಹೋಗಿಲ್ಲ, ಕೇಳೂ ಇಲ್ಲ ಇದುವರೆಗೂ. ಆಯ್ತಲ್ವಾ? ಈಗ ನಮ್ಗೆ ಅವಕಾಶ ಬಂದಿದೆ. ಈಗ ನಮ್ಮ ಜನಾಂಗ ಸಮಸ್ಯೆ ಇದು, ನನ್ನ ಸಮಸ್ಯೆ ಅಲ್ಲ. ಅದರಿಂದ ಅವ್ರ ಜನಾಂಗದ ಪರವಾಗಿ ನಾನು, ಈ ಸಮಾಜದ ಪರವಾಗಿ ನಾನು ಇಲ್ಲಿ ಬಂದಿದ್ದೀನಿ. ವರ್ಗೀಕರಣ ವಿಚಾರದಲ್ಲಿ ಮಾತಾಡಲೇಬೇಕು. ತಮಗೆ ನಾನು ದೂರ ಇದ್ರೂ, ನಾನು ಸಂಪರ್ಕ ಇಲ್ದಿದ್ರು ಪರವಾಗಿಲ್ಲ, ಈ ಒಂದು ಸಮಸ್ಯೆ ನಂದಲ್ಲ, ನಮ್ಮ ಜನಾಂಗದ ಸಮಸ್ಯೆ. ಅದರಿಂದ ನಾನು ಇವತ್ತು ನಿಮ್ಮ ಮನೆ ಹತ್ರ ಬಂದು ಇವತ್ತು ಧರಣಿ ಮಾಡ್ತಾ ಇದ್ವಿ. ದಯವಿಟ್ಟು ನಾನು ಈಗಲೂ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವೇನಾದರೂ ಮಾಡಿ ಸಿದ್ದರಾಮಯ್ಯನ ಮನವೊಲಿಸಿ. ಯಾಕಂದರೆ ಬೇರೆಯವರೆಲ್ಲ ದಿಕ್ಕು ತಪ್ಪಿಸ್ತಾರೆ. ದಯವಿಟ್ಟು ನೀವು ಪರವಾಗಿ ಚೆನ್ನಾಗಿದ್ದೀರ ಅಲ್ಲಿ ದಿಕ್ಕು ಈ ಒಂದು ಸಮಾಜಕ್ಕೆ ನೀವು ನ್ಯಾಯ ಕೊಡಿಸ್ಬೇಕು ಮತ್ತು ವರ್ಗೀಕರಣ ಜಾರಿಯ ಕಡೆ ನೀವು ಅವಕಾಶ ಮಾಡಿಕೊಡ್ಬೇಕಂತ ನಾನು ನಿಮ್ಮ ಮೂಲಕ
Thank you.